ನ್ಯೂ ಇಂಡಿಯಾ ರಾಯಲ್ ಸ್ಕೀಮಿನ ಗ್ರಾಹಕರಿಗೆ ಇವತ್ತು ಹನ್ನೆರಡು ತಾರೀಕಿಗೆ, ಇವತ್ತು ನಾನು ಆವತ್ತು ಮಾತು ಕೊಟ್ಟಾಗೆ ಹನ್ನೆರಡು ತಾರೀಕಿಗೆ ಎಲ್ರಿಗೂ ಅಮೌಂಟ್ ಕೊಡ್ತೀನಿ ಅಂತ ನಾನು ಹೇಳಿದ್ದೆ. ಹತ್ತಕ್ಕೆ ಎರಡು ಸಾವಿರ ಎಕ್ಸ್ಟ್ರಾ ಬೋನಸ್ ಸೇರಿಸಿ ಆ ಹನ್ನೆರಡು ತಾರೀಕು ಆತ ಹನ್ನೆರಡು ತಾರೀಕಿಗೆ ತಾರೀಕು ಇವತ್ತು ಆಗಿದೆ. ಹನ್ನೆರಡು ತಾರೀಕಿಗೆ ನನಗೆ ಕೊಡೋಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಂದು ಇನ್ನೂ ಬ್ಯಾಂಕಿದ್ದು ಬ್ಲಾಕ್ ಇದೆಲ್ಲ ಇನ್ನೂ ಸ್ವಲ್ಪ ಕ್ಲಿಯರೆನ್ಸ್ ಆಗಲಿಲ್ಲ. ಅದು ಅದು ಸ್ವಲ್ಪ ಪ್ರೊಸೆಸಿಂಗಲ್ಲಿದೆ. ಅದು ಪ್ರೊಸೆಸಿಂಗಲ್ಲಿರುವಾಗ ಒಂದು ಹತ್ತು ದಿವಸನೋ ಹದಿನೈದು ದಿವಸನೋ ಟೈಮ್ ಹಿಡಿಬೋದು ಅದಕ್ಕೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಪದೇ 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 ನಾನು ಡೇಟ್ ಹೇಳಿ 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 ಸಾಕಾಗೋಯ್ತು. ಇನ್ನು ಎರಡು ಮೂರು ತಿಂಗಳಿಂದ ನಿಮ್ಮನ್ನು ಸತಾಯಿಸ್ತಾನೆ ಇದ್ದೇನೆ ನಾನು. ಅದಕ್ಕೆ ದಯಮಾಡಿ ನಿಮ್ಮ ಹತ್ರ ಎಲ್ಲರ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೇನೆ ಪ್ರಥಮವಾಗಿ. ಮತ್ತು ಪ್ರೊಸೆಸಿಂಗಲ್ಲಿರುವಾಗ ಇನ್ನೇನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಅದನ್ನು ಆದಷ್ಟು ಬೇಗ ಕ್ಲಿಯರೆನ್ಸ್ ಮಾಡ್ತೇನೆ. ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಿ ಅದನ್ನು ನಿಮಗೆ ನಿಮ್ಮ ಕೈಗೆ ನಾನು ಮುಟ್ಟಿಸ್ತೇನೆ. ಇನ್ನು ಒಂದು ವಿಷಯ ಏನು ಅಂತ ಹೇಳಿದ್ರೆ, ಕೆಲವು ಗ್ರಾಹಕರು ಮತ್ತು ಕೆಲವು ಏಜೆಂಟ್ರುಗಳ ಸಮಸ್ಯೆ ತುಂಬ ಇದೆ. ಯಾಕಂದರೆ ಕೆಲವು ಗ್ರಾಹಕರಿಗೆ ನಾವು ಚೆಕ್ ಕೊಟ್ಟಿದ್ದೇವೆ, ಆ ಚೆಕ್ ಯಾವುದು ಕ್ಲಿಯರ್ ಆಗಲಿಲ್ಲ, ಅಮೌಂಟ್ ಕೊಡ್ತೀನಿ ಅಂತೇಳಿ ಅದು ಕ್ಲಿಯರ್ ಆಗಲಿಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ಗ್ರಾಹಕರ ಹತ್ರ ಒಂದೇ ಒಂದು ಕೇಳ್ತಾ ಇದ್ದೇನೆ, ದಯಮಾಡಿ ನಿಮ್ಮ ಹತ್ರ ಕ್ಷಮೆ ಕ್ಷಮಿಸಿ ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ, ಸ್ವಲ್ಪ ನನಗೆ ಕಾಲಾವಕಾಶ ಕೊಡಿ. ಕಾಲಾವಕಾಶ ಅಂದರೆ ನನಗೆ ನಿಮ್ಮ ಹತ್ರ ಜಾಸ್ತಿ ನಿಮ್ಮ ಹತ್ರ ಕೇಳಲ್ಲ, ಇದು ನಿಮ್ಮ ಹತ್ರ ಫೈನಲ್ ಡೇಟ್ ನಾನು ಕೇಳ್ತಾ ಇದ್ದೇನೆ. ನಾನು ಎರಡು ಲೈವ್ ಮಾಡುವಾಗ ನಿಮಗೊಂದು ಹೇಳಿದ್ದೆ, ಯಾಕಂದರೆ ಹೇಳಿದ್ರೆ ನನಗೆ ಜೂನ್ ಒಂದು ತಾರೀಕಿಂದ ನಿಮ್ಮ ಹತ್ರ ಜೂನ್ ಒಂದು ತಾರೀಕಿಂದ ಆಗಸ್ಟ್ ಮೂವತ್ತರ ತನಕ ನಿಮಗೆ ಟೈಮ್ ಕೇಳಿದ್ದೆ. ಈಗ ನಾನು ಟೈಮ್ ಕೇಳಿ ನಾನು ಸ್ಟಾರ್ಟ್ ಮಾಡಬೇಕಿತ್ತು ಜೂನಲ್ಲಿ, ನಾನು ಮಾಡಲಿಲ್ಲ, ಇಷ್ಟೋ ತನಕ ಕೂಡ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಅದಕ್ಕೋಸ್ಕರ ಹೇಗೂ ನಾನು ಟೈಮ್ ಕೇಳಿದ ಟೈಮ್ ಆಗಸ್ಟ್ ಮೂವತ್ತರ ತನಕ ನನಗೆ ಟೈಮ್ ಇದೆ. ನೀವು ಲೈವಲ್ಲಿ ಬೇಕಾದರೆ ನೋಡ್ಬೋದು ಅದರ ವಿಷಯ. ಅದಕ್ಕೋಸ್ಕರ ಜೂನ್ ಆಗಸ್ಟ್ ಮೂವತ್ತರ ತನಕ ಟೈಮ್ ಇರುವ ಕಾರಣದಿಂದ ನಿಮ್ಮ ಹತ್ರ ನಾನೊಂದು ಆಗಸ್ಟ್ ಇಪ್ಪತ್ತರ ತನಕ ಟೈಮ್ ಕೇಳ್ತಾ ಇದ್ದೇನೆ. ಕೊನೆಯ ಟೈಮ್, ಕೊನೆಯ ಅವಕಾಶ, ಕೊನೆಯ ಪ್ರಯತ್ನ. ಇಪ್ಪತ್ತು ಆಗಸ್ಟ್ ಇಪ್ಪತ್ತರ ತನಕ ನನಗೆ ನೀವು ಟೈಮ್ ಕೊಟ್ಟು ಆಗಸ್ಟ್ ಇಪ್ಪತ್ತರ ನಂತರ ಒಂದು ಹತ್ತು ದಿವಸದಲ್ಲಿ, ಅಂದರೆ ಆಗಸ್ಟ್ ಇಪ್ಪತ್ತರಿಂದ ಮೂವತ್ತು ತಾರೀಕಿನ ಒಳಗೆ ನಾನೆಲ್ಲ ಕ್ಲಿಯರ್ ಮಾಡ್ತೇನೆ, ಎಲ್ರದ್ದು ಕೊಡ್ತೀನಿ. ಯಾರು ಗ್ರಾಹಕರು ಭಯ ಪಡ್ಕೊಳ್ಬೇಡಿ, ಯಾರು ಗ್ರಾಹಕ ಗ್ರಾಹಕರು ದತಿಕೆಡಬೇಡಿ, ಮತ್ತು ಗ್ರಾಹಕರು ಚಿಂತಿಸಬೇಡಿ. ಯಾರ ಯಾರ ಊಹೆ ಪೂಹೆ ಇರುವ ಮತ್ತು ಏನೋ ಝೂಮರ್ಗಳಿಗೆ ಮತ್ತು ಇನ್ನೊಂದು ಏನೋ ಏನೋ ಇದಕ್ಕೆ ಇದಕ್ಕೆ ಕಿವಿ ಕೊಡಬೇಡಿ. ನೀವು ಎಲ್ಲರೂ ದಯಮಾಡಿ ನನ್ನ ಜೊತೆ ಸಹಕರಿಸಿ. ಇಷ್ಟು ವರ್ಷ ನಾನು ಹದಿನೈದು ಸೀಸನ್ ಹದಿನಾಲ್ಕು ಸೀಸನ್ ಮಾಡುವಾಗಲೂ ನನಗಿಷ್ಟು ಸಮಸ್ಯೆ ಆಗಲಿಲ್ಲ. ಈ ಹದಿನೈದನೇ ಸೀಸನ್ಗೆ ಸ್ವಲ್ಪ ಸಮಸ್ಯೆ ಇತ್ತು. ನಾನು ಏನು ಹೇಳಿದ್ರು ಆ ಪರಿಸ್ಥಿತಿ, ಆ ಸಂದರ್ಭ, ಆ ಟೈಮ್ ಅದಕ್ಕೆ ತೂಕ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಸಮಸ್ಯೆ ಆಗಿದೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಎಲ್ಲರ ಹತ್ರ, ಗ್ರಾಹಕರ ಹತ್ರ ಪರಿಪರಿಯಾಗಿ ಕ್ಷಮೆ ಕೇಳ್ತಾ ಇದ್ದೇನೆ. ಕ್ಷಮಿಸಿ ಕ್ಷಮಿಸಿ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ. ಎಲ್ಲರೂ ಒಂದು ನನ್ನ ಪ್ರಕಾರ ಆಗಸ್ಟ್ ಇಪ್ಪತ್ತು ತಾರೀಕಿನ ನಂತರ ಆಗಸ್ಟ್ ಮೂವತ್ತರ ಒಳಗೆ, ಅಂದರೆ ಹತ್ತು ದಿವಸದೊಳಗೆ ಎಲ್ಲ ಕೊಟ್ಟು ನಾನು ಹೇಳ್ದ ಡೇಟ್ ಹೇಳ್ದ ಟೈಮ್ಗೆ ಕ್ಲಿಯರ್ ಮಾಡಿಬಿಡ್ತೇನೆ. ಅಷ್ಟರ ತನಕ ದಯಮಾಡಿ ದಯಮಾಡಿ ನನ್ನನ್ನು ನೀವು ಸಹಕರಿಸಬೇಕಂತೇಳಿ, ನನಗೆ ಕ್ಷಮೆ ಕೊಡಬೇಕಂತ ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ. ಒಂದು. ಎರಡನೇದು, ಏಜೆಂಟ್ರುಗಳಿಗೆ, ನೀವು ಏಜೆಂಟ್ರುಗಳಿಗೆ ದಯಮಾಡಿ ಕಿರುಕುಳ ಕೊಡಬೇಡಿ. ಯಾಕಂತ ಹೇಳಿದ್ರೆ ಅವರು ಎಲ್ಲ ಹಣ ನನಗೆ ಕೊಟ್ಟಿದ್ದಾರೆ, ಅವರಿಗೆಲ್ಲ ನಾನೇ ಕೊಡಬೇಕು. ನಾನೇ ಕೊಟ್ಟು ಆ ಏಜೆಂಟ್ರುಗಳು ಪಾಪ ನಿಮಗೆ ಮುಟ್ಟಿಸ್ಬೇಕು. ಅವ್ರಿಗೂ ಪಾಪ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಈ ಥರ ಸಮಸ್ಯೆಗಳಿದೆ. ಅವರ ಮನೆಗೆ ಹೋಗೋದು, ಅವರಿಗೆ ಟಾರ್ಚರ್ ಕೊಡೋದು, ಅವರಿಗೆ ಹಿಂಸೆ ಕೊಡೋದು, ಅವರಿಗೆ ಏನೆಲ್ಲ ಮಾಡ್ಲಿಕ್ಕೆ ಹೋಗ್ಬಿಡಿ. ದಯಮಾಡಿ ದಯಮಾಡಿ, ಯಾಕಂದ್ರೆ ಅವರು ನಮ್ಮ ಥರನೇ. ಯಾಕಂದ್ರೆ ಇದು ಎಲ್ಲ ತಪ್ಪು ನನ್ನಿಂದ ಆಗಿದೆ. ಏಜೆಂಟ್ರುಗಳಿಂದ ಯಾವ ತಪ್ಪು ಆಗಿಲ್ಲ, ಏಜೆಂಟ್ರುಗಳು ಯಾವ ತಪ್ಪು ಮಾಡಿಲ್ಲ. ಅವ್ರಿಗೂ ಹೆಂಡತಿ ಇದ್ದಾರೆ, ಅವ್ರಿಗೂ ಮಕ್ಕಳಿದ್ದಾರೆ. ನೀವು ಅವ್ರಿಗೂ ಕಾಲ್ ಮಾಡಬೇಡಿ, ಅವರಿಗೆ ಟಾರ್ಚರ್ ಕೊಡಬೇಡಿ, ಅವರಿಗೆ ಹಿಂಸೆ ಕೊಡಬೇಡಿ, ಏನು ಮಾಡಕ್ಕೆ ಹೋಗಬೇಡಿ. ಎಲ್ಲ ಏನೋ ಒಂದು ಒಂದು ಕೆಟ್ಟ ಟೈಮು, ಕೆಟ್ಟ ಸಂದರ್ಭ ಆಗಿರ್ಬೋದು ಈ ಟೈಮಲ್ಲಿ. ಅದಕ್ಕೋಸ್ಕರ ನಿಮ್ಮ ಹತ್ರ ದಯಮಾಡಿ ನಿಮ್ಮ ಹತ್ರ ಕೇಳ್ತಾ ಇದ್ದಾರೆ, ನಿಮ್ಮ ಹಣ ಎಲ್ಲರ ಎಷ್ಟು ಜನ ಗ್ರಾಹಕರಿದ್ದಾರೆ ಅವರು ಎಲ್ರಿಗೂ ಹೊಣೆ ನಾನಾಗಿರ್ತೇನೆ. ಯಾಕಂದ್ರೆ ಆ ಎಲ್ಲ ಹಣ ಬಂದಿದ್ದು ನನಗೋಸ್ಕರ, ನನಗೆ ಬಂದಿದ್ದಾರೆ, ನಾನು ಹೊಣೆ. ನಾನು ಅವರಿಗೆಲ್ಲ ಅದಕ್ಕಿಂತ ಮುಂಚೆನೆ, ಒಂದು ವೇಳೆ ಅದಕ್ಕಿಂತ ಮುಂಚೆನೆ ಆ ಇಪ್ಪತ್ತು ಆಗಸ್ಟ್ ಇಪ್ಪತ್ತರ ಮುಂಚೆನೆ ನನ್ನ ಹತ್ರ ರೆಡಿಯಾದ ಕೂಡಲೇ ನಾನು ಅವರಿಗೆ ಅಮೌಂಟ್ ಕೊಟ್ಟಿರ್ತೇನೆ. ಯಾರಿಗೆ? ಏಜೆಂಟ್ರಿಗೆ ನಾನು ಕೊಟ್ಟು ನಿಮಗೆ ಮೆಸೇಜ್ ಮಾಡ್ತೇನೆ. ನಾನು ಕೊಟ್ಟ ಮೇಲೆ ನಿಮಗೆ ಮೆಸೇಜ್ ಮಾಡ್ತೇನೆ ಗ್ರೂಪಲ್ಲಿ. ಆ ನಂತರ ನೀವು ಅವ್ರ ಹತ್ರ ಹಣ ಇಸ್ಕೊಳ್ಳಿ, ಯಾರ ಹತ್ರ? ಏಜೆಂಟ್ರಿಗೆ ಹತ್ರ ಇಸ್ಕೊಳ್ಳಿ. ಅದಕ್ಕಿಂತ ಮುಂಚೆ ದಯಮಾಡಿ ದಯಮಾಡಿ ನಿಮ್ಮ ಹತ್ರ ಕೇಳ್ತಾ ಇದ್ದಾರೆ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಆ ಏಜೆಂಟ್ರುಗಳಿಗೆ ಕಿರುಕುಳ ಕೊಡಬೇಡಿ. ಆ ಏಜೆಂಟ್ರುಗಳು ಪಾಪ ಹೆಂಡತಿ ಮಕ್ಕಳು ಇರುವವರು, ಅವರು ಮನೆಯಲ್ಲಿ ಮನೆಯಲ್ಲಿರುವವರು, ಅವರಿಗೆ ಬೇರೆ ಬೇರೆ ಸಮಸ್ಯೆಗಳಿರುತ್ತೆ. ಅವ್ರ ಹತ್ರ ಹೋಗಿ ಅವರಿಗೆ ಟಾರ್ಚರ್ ಕೊಡಬೇಕು ಗ್ರಾಹಕರ. ಪ್ಲೀಸ್, ಇದಕ್ಕೆಲ್ಲದಕ್ಕೂ ನಾನು ನಾನು ಹೊಣೆಯಾಗಿರ್ತೇನೆ. ಇದಕ್ಕೆಲ್ಲದಕ್ಕೂ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೇನೆ. ನನ್ನಿಂದಾಗಿ ತಪ್ಪು ಇದು. ದಯಮಾಡಿ ನಿಮ್ಮ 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 ಮನೆಯವನಂತೆ ನನ್ನ ತಿಳ್ಕೊಂಡು ನನಗೆ ಇದೊಂದು ಕ್ಷಮೆ ನನಗೆ ಕೊಟ್ಟು ಬಿಡಿ. ಇಪ್ಪತ್ತು ಆಗಸ್ಟ್ ಇಪ್ಪತ್ತರ ನಂತರ ಹತ್ತು ದಿವಸದಲ್ಲಿ ಆಗಸ್ಟ್ ಇಪ್ಪತ್ತರ ನಂತರ ಮೂವತ್ತರ ಒಳಗೆ ಅದನ್ನೆಲ್ಲ ಕ್ಲಿಯರ್ ಮಾಡಿಬಿಡ್ತೇನೆ. ಅದಕ್ಕಿಂತ ಮುಂಚೆ ಒಂದು ವೇಳೆ ಅದರದ್ದೆಲ್ಲ ಕ್ಲಿಯರ್ ಆದರೆ, ಹಣದೆಲ್ಲ ಕ್ಲಿಯರ್ ಆದರೆ ಅದನ್ನು ನಾನು ಆದಷ್ಟು ಮುಂಚೆ ಮುಂಚೆ ಕೊಟ್ಟೆ, ಅಂದರೆ ಏಜೆಂಟ್ರಿಗೆಲ್ಲ ಕೊಟ್ಟು ನಾನು ನಿಮಗೆ ವಿಷಯ ತಿಳಿಸ್ತೇನೆ, ಮೆಸೇಜ್ ಮಾಡ್ತೇನೆ. ಅಷ್ಟೋ ತನಕ ನೀವೆಲ್ಲರೂ ನನ್ನನ್ನು ಕ್ಷಮಿಸಬೇಕು, ಕ್ಷಮಿಸ್ತೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ನನಗೂ ಬೈಬೇಡಿ, ಏಜೆಂಟ್ರುಗಳಿಗೂ ಬೈಬೇಡಿ. ಮೊನ್ನೆ ಒಬ್ಬರು ಒಬ್ಬರು ಹೇಳ್ತಾ ಇದ್ದಾರೆ, ನೀವು ಲೈವಲ್ಲಿ ಬಂದು ವಿಷ ಕುಡೀರಿ, ಲೈವಲ್ಲಿ ಬಂದು ವಿಷ ಕುಡಿದ್ರೆ ನಾವು ನಿಮ್ಮ ಹಣನ ಮಾಫಿ ಮಾಡ್ತೇವೆ ಅಂತ ಹೇಳ್ತಾರೆ. ಒಂದು ವೇಳೆ ಒಂದು ವೇಳೆ ಹಾಗೆ ಒಂದು ವೇಳೆ ಗ್ರಾಹಕರು ಯಾರಾದರೂ ಭಾವಿಸ್ತೆ ಭಾವಿಸಿದರೆ ನಾನು ಲೈವ್ ಒಂದು ವಿಷ ಕುಡಿತೀನಿ, ನಾನು ವಿಷ ಕುಡಿದು ನಿಮಗೆ ಅದರಲ್ಲಿ ಪರಿಹಾರ ಸಿಕ್ಕತ್ತಾ ಅಂತ ಹೇಳಿದ್ರೆ ನಾನು ಕುಡಿಯೋಕ್ಕೂ ರೆಡಿ ಇದ್ದೇನೆ. ನಿಮಗೆ ಪರಿಹಾರ ಒಂದು ವೇಳೆ ಅದರಲ್ಲಿ ಪರಿಹಾರ ಸಿಕ್ಕಲ್ಲ. ವಿಷ ಕುಡಿಲಿ, ಸುಸೈಡ್ ಮಾಡಲಿ, ಇನ್ನೊಂದು ಮಾಡಲಿ, ಯಾವುದೇ ಮಾಡಲಿ, ಅದರಲ್ಲಿ ಯಾವ ಪರಿಹಾರ ಸಿಕ್ಕಲ್ಲ. ಪರಿಹಾರ ಏನಂತ ಹೇಳಿದ್ರೆ ಹಣಕ್ಕೆ ಹಣನೇ ಪರಿಹಾರ. ಅದಕ್ಕೋಸ್ಕರ ನೀವು ಏನು ಚುಚ್ಚು ಮಾತಾಡೋಕೆ ಹೋಗಬೇಡಿ. ನೀವು ಒಂದು ಮನುಷ್ಯನೇ, ನಾನು ಒಂದು ಮನುಷ್ಯನೇ. ಏಜೆಂಟ್ರುಗಳಿಗೆ ಬೈಬೇಡಿ, ಅವರ ತಂದೆಗೂ ಅವರ ತಾಯಿಗೂ ಅವರ ಕುಟುಂಬಕ್ಕೆ ಬೈ ಬೈಲಿಕ್ಕೆ ಹೋಗಬೇಡಿ. ನನಗೂ ಬೈಬೇಡಿ, ನನಗೂ ನನ್ನ ತಂದೆಗೂ ನನ್ನ ತಾಯಿಗೂ ನನ್ನ ಕುಟುಂಬಕ್ಕೆ ಬೈ ಬೈಲಿಕ್ಕೆ ಹೋಗಬೇಡಿ. ದಯವಿಟ್ಟು ದಯವಿಟ್ಟು ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ. ನಿಮ್ಮ ಹತ್ರ ಎಷ್ಟು ಕ್ಷಮೆ ಕೇಳಿದ್ರು ನಾನು ಕಮ್ಮಿ. ಯಾಕಂತೇಳಿದ್ರೆ ನನ್ನಿಂದ ತಪ್ಪಾಗಿದೆ. ಮೂರು ತಿಂಗಳ ತನಕ ನಿಮ್ಮನ್ನು ನಾನು ತುಂಬ ಸತಾಯಿಸ್ತಾ ತುಂಬ ಕಷ್ಟ ಕೊಡ್ತಾ ಇದ್ದೇನೆ. ದಯವಿಟ್ಟು ನಿಮ್ಮ ಹತ್ರ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಏಜೆಂಟ್ರಿಗೆ ಯಾವ ಕಾರಣಕ್ಕೂ ಕಿರುಕುಳ ಕೊಡಬೇಡಿ. ಈ ಈ ಇದು ವಿಡಿಯೋನ ಈಗ ಲೈವ್ ಬಿಟ್ಟ ಮೇಲೆ, ಈ ವಿಡಿಯೋನ ಗ್ರೂಪಿಗೆ ಬಿಟ್ಟ ಮೇಲೆ ಅವರಿಗೆ ಹಿಂಸೆ ಕೊಡಬೇಡಿ, ಅವರಿಗೆ ಟಾರ್ಚರ್ ಮಾಡಬೇಡಿ, ಅವರಿಗೆ ಏನು ಮಾಡಕ್ಕೆ ಹೋಗಬೇಡಿ. ದಯವಿಟ್ಟು ನನಗೊಂದು ಅವಕಾಶ ಕೊಡಿ, ಕೊನೆಯ ಒಂದು ಅವಕಾಶ, ಲಾಸ್ಟ್ ಒಂದು ಅವಕಾಶ ನನಗೆ ಕೊಟ್ಟು ಬಿಡಿ. ನನಗೆ ನೀವೊಂದು ಅವಕಾಶ ಕೊಟ್ಟರೆ, ಇಷ್ಟು ತನಕ ಇಷ್ಟು ವರ್ಷದಿಂದ ನನ್ನ ಹತ್ರ ಜೊತೆ ಸಹಕರಿಸಿದರೆ ನನ್ನ ಮೇಲೆ ನಂಬಿಕೆ ಬಿಡಿ, ವಿಶ್ವಾಸ.
ವಿಡಿಯೋ. ನಿಮ್ಮ ಹಣ ಕೊಡದೆ ನಾನು ಎಲ್ಲೂ ಹೋಗುದಿಲ್ಲ. ಕೆಲವರೆಲ್ಲ ಹೇಳಿದರು, ನಾನು ಊರು ಬಿಟ್ಟಿದ್ದೇನೆ, ನಾನು ಅಲ್ಲಿ ಹೋಗಿದ್ದೇನೆ, ನಾನು ಇಲ್ಲಿ ಹೋಗಿದ್ದೇನೆ, ನಾನು ದುಬೈಗೆ ಹೋಗಿದ್ದೇನೆ, ಹಾಗೆ ಮಾಡಿದ್ದೇನೆ, ಹೀಗೆ ಮಾಡಿದ್ದೇನೆ ಅಂತೇಳಿ. ನಾನು ಎಲ್ಲೂ ಹೋಗಲ್ಲ. ನಿಮ್ಮ ಹಣ ಕೊಡದೆ ನಾನು ಸಾಯುವುದಿಲ್ಲ, ಆಯ್ತಲ್ಲ? ನಿಮ್ಮ ಹಣ ಕೊಟ್ಟೇ ನಾನು ಸಾಯುವುದು. ಅದಕ್ಕೋಸ್ಕರ ನಿಮ್ಮ ಹಣ, ನಿಮ್ಮ ಋಣ ನಾನು ಕೊಟ್ಟೇ ಕೊಡ್ತೇನೆ. ನನ್ನ ಮೇಲೆ ದಯವಿಟ್ಟು ದಯಮೇ ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸಿ. ಕರುಣೆ ತೋರಿಸ್ತೀರಂತೇಳಿ ದಯ ನನಗೆ ನಂಬಿಕೆ ಇದೆ. ನಾನು ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸಿ. ನಿಮ್ಮ ಹತ್ರ ಪದೇ ಪದೇ ಕೇಳ್ತೇನೆ, ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿ, ನನ್ನನ್ನು ಕ್ಷಮಿಸಿ, ನನ್ನನ್ನು ಮಾಫಿ ಮಾಡಿ ಅಂತ ಹೇಳ್ತಾ, ಆಗಸ್ಟ್ ಇಪ್ಪತ್ತು ತಾರೀಕು ಇಪ್ಪತ್ತು ತಾರೀಕಿನ ನಂತರ ಕೊಟ್ಟು ಆಗಸ್ಟ್ ಮೂವತ್ತರ ಒಳಗೆ ಇದನ್ನು ನಾನು ಫಿನಿಶ್ ಮಾಡ್ತೇನೆ, ಅದನ್ನು ಮುಗಿಸ್ತೇನೆ ಅಂತ ನಿಮಗೆ ಈ ಟೈಮಲ್ಲಿ, ಈ ಸಂದರ್ಭದಲ್ಲಿ ನಿಮಗೆ ಭರವಸೆ ಕೊಡ್ತೇನೆ. ಇದು ನನ್ನ ಲಾಸ್ಟಿನ ವಿಡಿಯೋ. ಇನ್ನು ನಾನು ವಿಡಿಯೋ ಮಾಡೋದಿಲ್ಲ, ಇನ್ನು ಮುಂದೆನೂ ಕೊಂಡೋಗೋದಿಲ್ಲ. ಇದು ಲಾಸ್ಟ್ ಆಗಿರುತ್ತೆ, ದಯಮಾಡಿ ಕ್ಷಮಿಸಿ ಅಂತೇಳಿ ಎಲ್ರಿಗೂ ಎಲ್ರಿಗೂ ಪದೇ ಪದೇ ನಾನು ಹೇಳ್ತಾ ಇದ್ದೇನೆ.